ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗ್ತಾ ಇದ್ದಾರೆ. ಕೆರೆಗೋಡಲ್ಲಿ ಅಷ್ಟೇ ಅಲ್ಲ, ಕೆರೆಗೋಡಲ್ಲಿ ನಡೆದಂತಹ ಹನುಮ ದಂಗಲ್ ವಿಚಾರ ಬೆಂಗಳೂರಿನಲ್ಲೂ ಕೂಡ ಕಿಚ್ಚು ಹೊತ್ತಿಸಿದೆ. ಬೆಂಗಳೂರಿನ ಮೈಸೂರು ಬ್ಯಾಂಕ್ ಸರ್ಕಲ್ನಲ್ಲಿ ಭಾರಿ ಹೈಡ್ರಾಮಾ. ಬೆಂಗಳೂರಿನ ಮೈಸೂರು ಬ್ಯಾಂಕ್ ಸರ್ಕಲ್ನಲ್ಲೂ ಕೂಡ ಪ್ರತಿಭಟನೆಗೆ ಮುಂದಾದಂತಹ ಬಿಜೆಪಿ ನಾಯಕರನ್ನ ಪೊಲೀಸರು ವಶಕ್ಕೆ ಪಡೆದರು. ಮೈಸೂರು ಬ್ಯಾಂಕ್ ಸರ್ಕಲ್ನಲ್ಲಿ ಪ್ರತಿಭಟಿಸೋದಕ್ಕೆ ಅವಕಾಶವನ್ನ ನಿರಾಕರಿಸಿದ್ರು ಪೊಲೀಸರು. ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಮಾಡಿ ಅಂದ್ರು. ಅಂದ್ರೆ ಮೈಸೂರು ಬ್ಯಾಂಕ್ ಬಳಿಯೇ ಪ್ರತಿಭಟನೆಗೆ ಬಿಜೆಪಿ ನಾಯಕರು ಮುಂದಾದಂತಹ ಹಿನ್ನೆಲೆಯಲ್ಲಿ ಪೊಲೀಸರು ನಿರಾಕರಿಸಿದ್ರು. ಪ್ರತಿಭಟನೆಗೆ ಯತ್ನಿಸಿದಂತಹ ಕಾರ್ಯಕರ್ತರನ್ನ ಈಗ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಫ್ರೀಡಂ ಪಾರ್ಕ್ನಲ್ಲಿ ಬೇರೆ ಪ್ರತಿಭಟನೆ ನಡೀತಾ ಇದೆ, ಜಾಗ ಇಲ್ಲ, ನಾವು ಇಲ್ಲೇ ಪ್ರತಿಭಟಿಸ್ತೀವಿ ಅಂತ ಪಟ್ಟು ಹಿಡಿದ್ರು ಬಿಜೆಪಿ ನಾಯಕರು. ವಿರೋಧದ ಮಧ್ಯೆನೇ ಪ್ರತಿಭಟಿಸೋದಕ್ಕೆ ಮುಂದಾದಂತಹ ಕಾರ್ಯಕರ್ತರನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಕೆರೆಗೋಡಲ್ಲಿ ನಡೆದಂತಹ ಹನುಮಧ್ವಜ ದಂಗಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ನಡೆದಿರುವಂತಹ ಪ್ರತಿಭಟನೆ. ಪ್ರತಿಭಟಿಸೋದಕ್ಕೆ ಅವಕಾಶ ಕೊಡ್ಲಿಲ್ಲ ಮೈಸೂರು ಬ್ಯಾಂಕ್ ಸರ್ಕಲ್ನಲ್ಲಿ, ಅದಕ್ಕೆ ಭಾರಿ ಹೈಡ್ರಾಮಾನೇ ನಡೀತು. ರಾಜ್ಯಾದ್ಯಂತ ಈ ವಿಚಾರವನ್ನ ಪ್ರತಿಭಟಿಸೋದಾಗಿ ನಿನ್ನೆಯೇ ವಿಪಕ್ಷ ನಾಯಕ ಆರ್ ಅಶೋಕ್ ತಿಳಿಸಿದ್ರು. ಅದರಂತೆ ಈಗ ಎಲ್ಲೆಡೆ ಇದರ ಕಿಚ್ಚು ಹದ್ದಿದೆ. ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ತಳ್ಳಾಟ, ನೂಕಾಟ, ಭಾರಿ ಹೈಡ್ರಾಮಾ ಮೈಸೂರು ಬ್ಯಾಂಕ್ ಸರ್ಕಲ್ನಲ್ಲಿ. ಅದೇ ಧ್ವಜಸ್ತಂಭದಲ್ಲಿ ಹನುಮ ಧ್ವಜವನ್ನ ಹಾರಿಸಬೇಕು ಅನ್ನುವಂಥದ್ದು ಆಗ್ರಹ. ಅತ್ತ ಮಂಡ್ಯದಲ್ಲಿ ಪಾದಯಾತ್ರೆ ಆದ್ರೆ ಇತ್ತ ಬೆಂಗಳೂರಿನಲ್ಲೂ ಕೂಡ ಹೈಡ್ರಾಮಾ. ಹನುಮ ಧ್ವಜದ ಕಿಚ್ಚು ಬೆಂಗಳೂರಿಗೂ ಕೂಡ ವ್ಯಾಪಿಸಿದೆ. ಬೆಂಗಳೂರಿನ ಮೈಸೂರು ಬ್ಯಾಂಕ್ ಸರ್ಕಲ್ನ ಚಿತ್ರಣ ನಾವೀಗ ನೋಡ್ತಾ ಇರೋದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.